ರೈತ ಬಾಂಧವರಿಗೆ ನಮಸ್ಕಾರ.
ನಮಸ್ಕಾರ.
ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಸಾಂಪ್ರದಾಯಿಕವಾಗಿ ನಮ್ಮಲ್ಲಿ ಬೆಳೆಯುವಂಥ ಜೋಳ, ತೊಗರಿ, ಹತ್ತಿ ಬೆಳೆಗಳ ಜೊತೆಗೆ ವಿಶೇಷವಾಗಿ ಹೂವಿನ ಬೇಸಾಯ ಮಾಡ್ತಾರೆ. ಜೊತೆಗೆ ಕಬ್ಬನ್ನು ಬೆಳೆದಿದ್ದಾರೆ. ಈ ರೀತಿ ಮಿಶ್ರ ಬೆಳೆಗಳನ್ನು ಬೆಳೆದು ಆದಾಯ ಪಡೆಯುತ್ತಾರಂತ ಒಂದು ವಿಶೇಷ ರೈತನನ್ನ ಪರಿಚಯ ಮಾಡ್ತಾ ಇದ್ದೀನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಮ್ಮ ಹೆಸರು ಸರ್, ನಮ್ಮ ಹೆಸರು ಸುರೇಶ್ ತಂದೆ ಮಲ್ಕಪ್ಪ ಹೂಗಾರ್ ಸರ್.
ಹಾಂ ಹಾಂ ಇಜೇರಿ ಗ್ರಾಮ ರೀ?
ಸಾಕಿನ ಇಜೇರಿ, ಯಡ್ರಮಿ ಇಜೇರಿ ಗ್ರಾಮ, ಯಡ್ರಮಿ ತಾಲೂಕು, ಕಲಬುರಗಿ ಜಿಲ್ಲೆ ಸರ್.
ಹಾಂ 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 ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಆದ್ರಿ ನಿಮ್ಮದು?
ಟೋಟಲ್ ಆಗಿ 12 ಎಕರೆ ಹೊಲ ಸರ್.
12 ಎಕರೆ.
12.
ಅಲ್ಲದೆ ಮತ್ತೆ ಲೀಸನ್ನ ಹಾಕಂತೀರಿ?
ಲೀಜಿಗೆ ಹಾಕೊಂಡಿವಿ ಸರ್.
ಹಾಂ, ಎಷ್ಟು ಎಕರೆ ಲೀಸಿಗೆ ಹಾಕಂಡ್ರಿ?
ಲೀಜಿಗೆ ಒಂದು 16 ಎಕರೆ ಲೀಜಿಗೆ ಹಾಕೊಂಡಿವಿ ಸರ್.
ಹಾಂ ಹಾಂ ಹಾಂ. ಏನೇನು ಬೆಳೆಗಳನ್ನ ಬೆಳಿತೀರಿ ಸರ್?
ಸರ್, ತೊಗರಿ ಬೆಳಿತೀವಿ, ಹತ್ತಿ ಅದ, ಮತ್ತು ಕಬ್ಬು ಒಂದು 8-10 ಎಕರೆ ಕಬ್ಬು ಅವ ಸರ್.
ಹ್ಞೂ ಹ್ಞೂ ಕಬ್ಬನ್ನ ಅವ್ರಿ.
ಕಬ್ಬು ನಾವು ಅಲ್ಲಿ ನಿಂತು ಚೆಂಡು ಹೂವು ನಾವು ಚೆಂಡು ಹೂವು ಒಂದು 25-30 ಗುಂಟೆ ಚೆಂಡು ಹೂವು ಅದ ಸರ್.
ಹಾಂ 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 ಗುಲಾಬಿನೂ ಬೆಳಿತೀರಿ?
ಒಂದು 20 ಗುಂಟೆ ಗುಲಾಬಿ ಅದ, ಗುಲಾಬಿನ ಒಂದು 20 ಗುಂಟೆ ಇದು ಸುಗಂಧರಾಜ ಅದ.
ಹಾಂ ಹಾಂ ಹಾಂ
ಸುಗಂಧ ಹಾಂ.
ಸುಗಂಧರಾಜನ ಅದ್ರಿ? ಹಾಂ ಹಾಂ ಹಾಂ
ಒಂದು 10-15 ಗುಂಟೆ ಇದಾದ ರೀ ಸರ್, ಗಲಾಟೆ ಅದ.
ಗಲಾಟೆ ಹೂವು.
ನಮಗೇನು ಬೇಕಾಗ್ತದೆ ಸರ್ ನಮ್ಮ ದಂಧಕ್ಕೆ ಅಷ್ಟು ಮಟ್ಟಿಗೆ ನಾವು ಹಚ್ಕೊಂಡಿವಿ ಸರ್.
ಹ್ಞೂ. ಅಂದರೆ ನೀವು ವೃತ್ತಿಯಲ್ಲಿ ಹೂಗಾರ ಆದ್ರಿಂದ ಹೂವಿನ ಬೇಸಾಯ ಕಂಟಿನ್ಯೂ ಆಗಿ ಮಾಡ್ತೀರಿ.
ಹಾಂ, ಹೋಗಾರ ಬೇಸಾಯ ಕಂಟಿನ್ಯೂ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ಇದು ಒಂದು ಏನಿಲ್ಲ, ಒಂದು ನನ್ನ ತಿಳುವಳಿಕೆ ಫಸ್ಟ್ ಇಯರ್, ಇದು ಫಸ್ಟ್ ಇಯರ್ ಮುಗಿದ ಮ್ಯಾಕೆ ನಾ ಮಾಡಕತ್ತೀನಿ ಸರ್.
ಹಾಂ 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 ಹೂವು ಬೆಳೆದ್ಮೇಲೆ ಅದನ್ನ ಯಾವ ಥರ ಮಾರುಕಟ್ಟೆ ಮಾಡ್ತೀರಿ?
10-15 ವರ್ಷ ಆಯ್ತು ಸರ್. ಹಾಂ, ಮಾರ್ಕೆಟಿಗೆ ಸ್ವಂತ ಮಾಡ್ತೇವೆ ಸರ್.
ಹಾಂ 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 ರೀ.
ಸ್ವಂತ ಹೂವಿನ ಅಂಗಡಿ ಅದ ಸರ್. ಒಂದು ಎಡ್ರಮಿಗೆ ಒಂದು ಇತ್ತು ರೀ, ಈಗ ಸ್ವಲ್ಪ ಕಮ್ಮಿ ಮಾಡೀನಿ ಎಡ್ರಮಿ.
ಹ್ಞೂ.
ಸ್ವಂತ ಕೃಷಿ ಅಂತೂ ಕಂಪಲ್ಸರಿ ಅದ. ಸ್ವಂತ ಕೃಷಿ, ಸ್ವಂತ ಕೃಷಿ ಒಂದು ಕಂಪಲ್ಸರಿ.
ಸೊನ್ನ ಕ್ರಾಸಿಗೆ. ಹ್ಞೂ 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 ಅಂದರೆ ನೀವು ಬೆಳೆದಂಥ ಹೂವನ್ನೇ ಬೇರೆ ಕಡೆ ಎಲ್ಲೂ ಮಾರಾಟ ಮಾರಲ್ಲ?
ಹೂವು ನಾವೇ ಮಾರ್ಕೆಟಿಗೆ ಮಾಡ್ತೀವಿ. ಜಾಸ್ತಿ ಬಂದಂದ್ರೆ ಕಳಿಸ್ತೀವಿ ಸರ್. ಇಲ್ಲಿ ನಮ್ಗೆ ಬೇಕಾದವ್ರು ಇಲ್ಲಿ ಯಡ್ರಮಿ ಕಳಿಸ್ತೀವಿ, ಜೇವರ್ಗಿ ಕಳಿಸ್ತೀವಿ.
ಹ್ಞೂ ಹ್ಞೂ
ನಮ್ಗೆ ಎಷ್ಟು ನೀಗ್ತದೆ ಅಷ್ಟು ಮಾಡ್ಕೊಂಡು ಉಳ್ದಿದ್ದು ಕಳಿಸ್ತೀವಿ ಸರ್.
ಅಂದ್ರೆ ಆದಷ್ಟು ನೀವೇ ಮಾಲೆಗಳು ಮಾಡಿ ಮಾರಾಟ ಮಾಡ್ತೀರಿ.
ಆದಷ್ಟು ಮಾಡ್ತೀವಿ. ಹಾಂ,
ಹ್ಞೂ ಹ್ಞೂ ಯಾವ ಥರ ಅನುಕೂಲ ಆಗ್ಯದ್ರಿ ಈ ಹೂವಿನ ಬೇಸಾಯದಿಂದ?
ಹೂವಿನ ಬೇಸಾಯ ಚಲೋ ಆಗ್ಯದ ಸರ್ ನಮ್ಗೆ.
ಹ್ಞೂ.
ಅಂತ ಏನಿಲ್ಲ ಅಂತಂತಂದ್ರೆ ಇದು ನಿಂತು ನಮ್ಗೆ ಯಾವುದು ತೊಂದರೆ ಇಲ್ಲ ರೀ. ನಮ್ಮ ದಿನ ಕಂಟಿನ್ಯೂ ಕೆಲಸ ಇರ್ತದೆ.
ಕೆಲಸ ಇರ್ತದೆ.
ಅದೇ ಮನ್ಯಾಗ ಎಲ್ಲರೂ ಮಿಸ್ರ ಎಲ್ಲರೂ ಕಲ್ತು ಶ್ರಮ ಪಡ್ತೀವಿ ಸರ್.
ಹ್ಞೂ
ಎಲ್ಲರೂ ನಿಂತು ನಾವು ಮನ್ಯಾಗೆ ಕಟ್ತೀವಿ. ಮನ್ಯಾಗ ಹೋಗಿ ಅಂದ್ರೆ ಇಟ್ಟು ವ್ಯಾಪಾರ ಮಾಡ್ಕೊಂಡು ಬರ್ತೀವಿ ಡೈಲಿ.
ಹ್ಞೂ ಹ್ಞೂ ಹ್ಞೂ
ದಿನಾ ಒಂದು 300, 400, 500 ನಿಂತು ಹಿಡ್ಕೊಂಡು ಸಾಮಾಸಿ ಹೆಂಗಿದ್ರೆ ಸ್ವಲ್ಪ ಜಾಸ್ತಿ ಆಗ್ತದೆ, ಜಾಸ್ತಿ ಆಗ್ತದೆ.
ಜಾಸ್ತಿ ಆಗ್ತದೆ. ಹ್ಞೂ ಹ್ಞೂ ಹ್ಞೂ
ಈ ಕಂಟಿನ್ಯೂ ಅಂತಂದು ಒಂದು ದಿನ ಇರ್ತದೆ, ಒಂದು ದಿನ ಇರಲ್ಲ ಸರ್. ಅಂದರೆ ಕಲೆಕ್ಟಾಗಿ ಮಾಡಿಲ್ಲ ಸರ್.
ಹ್ಞೂ
ಇಷ್ಟೇ ದಿನ ಬಂದಿದ್ದು ಒಂದು ಸುಮ್ಮ ಒಂದು ಡೈರಿಯಾಗ ಹಚ್ಚಿಟ್ಟಿತ್ತಂತಂದ್ರೆ ಇದು ಇಷ್ಟೇ ಆಗ್ತದೆ ಒಂದು ವರ್ಷಿಗೆ ಅಂತೇಳಿ
ಒಟ್ಟಿನಲ್ಲಿ ಮನೆ ಖರ್ಚು, ಇತರ ಬೆಳೆಗಳಿಗೆ ಔಷಧಿ ಗೊಬ್ಬರ ಖರ್ಚು ಹೊಂಟೋಗ್ತದೆ.
ಈ ಎಲ್ಲ ಔಷಧಿ ಗೊಬ್ಬರ ಎಲ್ಲಟು ಹೊಂಟು ಹೋಗ್ತದೆ ಸರ್.
ಹಾಂ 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 ಹಾಂ.
ಹಾಂ, ಎಲ್ಲಟು.
ಯಾವ್ಯಾವ ಮಾಲೆಗಳು ತಯಾರು ಮಾಡ್ತೀರಿ ಸರ್?
ಇದು ಇದಕ್ಕೆ ತಲೆಗಿಟ್ಟು ಸೂಜಿ ಮಲ್ಲಿಗೆ ಮಾಡ್ತೀವಿ ಸರ್.
ಹ್ಮ್.
ಅಲ್ಲಿಂತ ಹಾರಗಳು ಮಾಡ್ತೀವಿ, ಲಗ್ನ ಹಾರಗಳು ಮಾಡ್ತೀವಿ, ಇಂಥವೆಲ್ಲ ಫಂಕ್ಷನ್ ಹಾರಗಳು ಮಾಡ್ತೀವಿ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಸರ್, ತೊಗರಿ ಎಷ್ಟು ಎಕರೆ ಆದ್ರಿ?
ತೊಗರಿ ಒಂದು 5 ಎಕರೆ ಸರ್.
5 ಎಕರೆ ಬಿತ್ತೀರಿ.
5 ಎಕರೆ.
ಯಾವ ವೆರೈಟಿ ಆದ್ರಿ?
ಇದು ERG sir. ಇದು ಇಲ್ಲಿ ಇದು ಗುಲ್ಬರ್ಗಕ್ಕೆ ಇದ್ರಾಗ ತಂದಿದ್ದೇವೆ ನಾವು 152 ಗುಲ್ಬರ್ಗ.
152 ರೀ. ಹಾಂ ಹಾಂ ಹಾಂ. ಎಷ್ಟು ದಿನದ ಬೆಳೆ ಆದ್ರಿ ಈಗ ಇದು?
ಇದು 4 ತಿಂಗಳು ಬೆಳೆ ಸರ್.
4 ತಿಂಗಳು ಆಗ್ಯದ ರೀ.
4 ತಿಂಗಳು ಆಗ್ಯದ ರೀ.
ಹಾಂ ಹಾಂ.
4 ತಿಂಗಳು ಆಗ್ಯದ.
ಬರೀ ತೊಗರಿ ಅಷ್ಟೇ ಬೆಳಿತೀರಿ ಇದ್ರೊಳಗೆ ಮತ್ತೇನು ಇಂಟರ್ ಕ್ರಾಪ್?
ಒಳಗೆ ಮಿಶ್ರ ಬೆಳೆ ಹಾಕಿದ್ದೇವೆ ಸರ್.
ಹಾಂ ರೀ.
ಮಿಶ್ರ ಬೆಳೆ 2 ತಿಂಗಳು ಹೆಸರಿತ್ತು ಸರ್.
ಹಾಂ.
ಮುಂಕಟ್ಟು ಬಿತ್ತೋತ್ತಿಗೆ ಏನದ ಫಸ್ಟಿಗೆ ಜೂನ್ ಫಸ್ಟಿಗೆ ಬಿತ್ತೀನಿ ಸರ್.
ಹಾಂ ರೀ.
ಫಸ್ಟಿಗೆ ಬಿತ್ತಿ ಏನದ ಹೆಸರು ಬಿತ್ತಿದ್ದೆ ರೀ.
ಹಾಂ ರೀ.
ಹೆಸರು ಏನದ ಒಂದು 16 ಕ್ವಿಂಟಲ್ ಹೆಸರಾಗ್ಯದ ಸರ್.
ಓಹೋ ಹೋ.
ಒಳಗೆ ರೀ ಹೆಸರು 16 ಕ್ವಿಂಟಲ್ ಹೆಸರಾಗ್ಯದ ಸರ್. ಈ ಸದ್ ತೊಗರಿ ಅದ ಸರ್.
ಹಾಂ ಹಾಂ. ಹೆಸ್ರು ತಕ್ಕೊಂಡು ಈಗ ತೊಗರಿ ಕಂಟಿನ್ಯೂ ಆದ್ರಿ.
ಮುಂದೆ ತೊಗರಿ ಕಂಟಿನ್ಯೂ.
ಹ್ಞೂ ಹ್ಞೂ. ಈ ತೊಗರಿಗೆಲ್ಲ ರೋಗ ಕೀಟ ಯಾವ ಥರ ನಿರ್ವಹಣೆ ಮಾಡ್ತೀರಿ ಸರ್?
ಇದು ರದ್ದೆ ಬಡಿಗೆ KVKದಾಗ ಹೋಗಿ ಕಿಚಂದ್ರ ಕೊಯ್ಕೆಯಾಗ RSKದಾಗ ಕೇಳ್ತೇವೆ ಸರ್ ನಾವು.
ಹ್ಞೂ.
ಕೇಳಿ ಕಿಚಂದ್ರ ಏನದ ತೊಗೊಂಬಂದು ಕಿಚ ಪುಡ್ ತೊಗೊಂಡು ಹೋಗಿ ತಂದು ಹಾಕಿ ಕಿಚನ್ ಹೊಡಿತೀವಿ ಸರ್.
ಹ್ಞೂ. ಅವ್ರು ಯಾವ ಥರ ಶಿಫಾರಸು ಮಾಡ್ತಾರೋ ಆ ಥರ ಇದು ಮಾಡ್ತೀರಿ.
ಸಿಪ್ಪೆ
ಹ್ಞೂ
ಕಬ್ಬು 4 ಎಕರೆ ಅದ ಸರ್.
ಹ್ಞೂ.
4 ಎಕರೆದ ವೆರೈಟಿ ಎಲ್ಲಕ್ಕೆ ನಮ್ಗೆ 2 ವರ್ಷದಿಂದ ಸ್ವಲ್ಪ ಅನುಭವ ಸರ್. ನಮ್ಮಲ್ಲಿ ಭಾಳ ದಿನದ ಅನುಭವ ಇದ್ದಿಲ್ಲ ಕಬ್ಬಿನ ನಮ್ಮ ಏರಿಯಾದಾಗ ಕಬ್ಬು ಇದ್ದಿಲ್ಲ ರೀ.
ಹ್ಞೂ. ಕಬ್ಬು ಜಾಸ್ತಿನೂ ಇಲ್ಲ ಈ ಕಡೆ. ಹ್ಞೂ
ನೆಲೋಗಿ ನಿಂತು ಹೋಗಿ ತಂದಿದ್ದೇವೆ ಸರ್ ನಾವು.
ಹ್ಞೂ
ನೆಲೋಗಿ ನಿಂತು ಹೋಗಿ ಬೀಜ ತೊಗೊಂಬಂದಿದ್ದಾರೆ. ಬೀಜ ತೊಗೊಂಬಂದು ಏನದ ಹೋದರ್ಸ್ ಹಚ್ಚಿದ್ದೆ ರೀ. ಹೋದರ್ಸ 1 ಎಕರೆಗೆ ಸ್ವಲ್ಪ ಕಮ್ಮಿನಂಗೆ ಅದ ಸರ್. ಒಂದು 50 ಟನ್ ಆಗ್ಯದ.
ಹ್ಞೂ
1 ಎಕರೆ ಕಮ್ಮಿನಂಗೆ ಅದ. ಒಂದು 3 ಎಕರೆ ಪಾಲಿಗೆ ಮಾಡಿದ್ದೆ ರೀ ನಾ.
ಹ್ಞೂ
ಲೀಜಿಗೆ ಹಾಕಿದ್ರೆ ಪಾಲಿಗೆ ಮಾಡಿದೆ. ಅದೇನದ 186 ಟನ್ ಆಗ್ಯದ ಅದು ರೀ.
ಹ್ಞೂ
60ರಂಗೆ ಅದು ಬಂದದ ಸರ್. ಇದು 50-55 ನಮ್ಮದು ಸ್ವಂತ ತೋಟ ಬಂದದ ಸರ್.
ಹ್ಞೂ ಹ್ಞೂ. ಯಾವ ವೆರೈಟಿ ಅದ ರೀ?
ಇದು 265 ಸರ್.
265 ಅದ ರೀ.
265 ಫ್ಯಾಕ್ಟ್ರಿ ಕಳಿಸ್ತೀನಿ ಸರ್.
ಹಾಂ, ಫ್ಯಾಕ್ಟ್ರಿಗೆ ಕಳಿಸ್ತೀರಿ? ಹಾಂ ಹಾಂ ಹಾಂ. ಇದರಲ್ಲಿ ಈ ಸಾಲುಗಳು ಯಾವ ಥರ ಬಿಟ್ಕೊಂಡ್ರಿ? ನೀರಿನ ನಿರ್ವಹಣೆ ಯಾವ ಥರ ಮಾಡ್ತೀರಿ?
ಸರ್ ಸಾಲಿಂದಲ್ಲಕ್ಕೇನು ಸರ 4 ಫೀಟಿನ ಸಾಲ ಇಟ್ಟೀನಿ ಸರ್. ಇದಕ್ಕೆ 4 ಫೀಟಿನ ಸಾಲಿಗೆ ಏನಾಕತ್ತು ಜಾಸ್ತಿ ಹೈಟ್ ಹೋಗ್ಯದ ಸರ್.
ಹ್ಞೂ ಹ್ಞೂ
ಜಾಸ್ತಿ ಹೈಟ್ ಹೋಗಿ ಏನದ ಒಳಗೆ ಗಾಳಿ ಆಡಕತ್ತಾಗಿ ತಳಗೆ ಕಬ್ಬು ಉಳ್ಯದ.
ಹ್ಞೂ ಹ್ಞೂ
ಇದು ಜಾಸ್ತಿ ಹೈಟ್ ಆಗಿ ಸರ್. ಅದ್ರಲ್ಲಿ 3.5 ಫೀಟಿನ ಬಿಟ್ಟಿದ್ದಾರೆ, ಅವು ಸ್ವಲ್ಪ ಅಷ್ಟೇ ಬಿದ್ದಿದ್ದಿಲ್ಲ ಸರ್ ಕಬ್ಬು.
ಹ್ಞೂ ಹ್ಞೂ ಹ್ಞೂ
ಇದು 3.5 ಫೀಟಿಂದಕ್ಕೆ ಭಾಳ ಕಮ್ಮಿ ಬಿದ್ದದ್ರಿ. ಇದು 4 ಫೀಟಿನ ಸಾಲಿಗೆ ಏನದ ಜಾಸ್ತಿ ಬಿತ್ತರು ಒಳ್ಳೆ ಹೈಟ್ ಜಾಸ್ತಿ ಹಾಕಿ ಒಳ್ಳೆ ಸರ್.
ಹ್ಞೂ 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 ಹ್ಞೂ. ಇದಕ್ಕೆಲ್ಲ ನೀರು ಆಯ್ ನೀರು ಬಿಡ್ತೀರಿ ಏನು ಡ್ರಿಪ್ ಅದ್ರಿ?
ಡ್ರಿಪ್ ಇಲ್ಲ ಸರ್, ಇವು ಹರಿ ನೀರೇ ಬಿಡಕತ್ತೀವಿ ಸರ್.
ಹ್ಞೂ
ನೀರು ಸಾಕಷ್ಟು ಅದ ನಮ್ಮಲ್ಲಿ.
ಹ್ಞೂ ಹ್ಞೂ
ನೀರು ಬೋರ್ಗಳು ಚಲೋ ಸರ್. ಒಂದು 3 ಇಂಚ ಒಂದು 2 ಇಂಚ್ ಅದ್ರಿ, 4-5 ಇಂಚ್ ನೀರು ಅವ್ರಿ.
ಹ್ಞೂ ಹ್ಞೂ.
ಹಿಂಗೆ ಹರಿ ನೀರೇ ಬಿಡ್ತೀವಿ ಸರ್. ಡ್ರಿಪ್ಪಿಂದ ಏನು 2 ವರ್ಷ ಆಯ್ತು ಸರ್ ನಾ ಮಾಡಕತ್ತೆ 2 ವರ್ಷ ಆಯ್ತು.
2 ವರ್ಷದಿಂದ ಕಬ್ಬಿನಿಂದ ಲಾಭ ಪಡಿತಾ ಇದ್ದೀರಿ. ಹ್ಞೂ ಹ್ಞೂ
ಮೊದಲಂತೆ ನಮ್ಮಲ್ಲಿ ಏನು ಕಬ್ಬಿನ ರುಚಿ ಇದ್ದಿಲ್ಲ ರೀ. ಇಟ್ಟೆ ಹೂವು ಇಟ್ಟು ಹತ್ತಿ ತೊಗರಿ ಅಟ್ಟೆ ಮಾಡೀವಿ.
ಹ್ಞೂ
ಈಗ 2 ವರ್ಷ ಆಯ್ತು ರೀ. ಹೋದ ವರ್ಷ ಆಯ್ತು, ಈ ವರ್ಷ ಹೋದ ವರ್ಷ ಸ್ವಲ್ಪ ಮಾಡಿದ್ರೆ ಮತ್ತೆ ಈ ವರ್ಷ ಒಂದು 3 ಎಕರೆದು ಜಾಸ್ತಿ ಮಾಡೀನಿ ಕಬ್ಬು.
ಹ್ಞೂ ಹ್ಞೂ. ಈ ಹತ್ತಿ ಎಷ್ಟು ಎಕರೆ ಅದ ಸರ್?
ಹತ್ತಿ ಒಂದು 6 ಎಕರೆ ಅದ ಸರ್.
6 ಎಕರೆ.
6 ಎಕರೆ.
ಯಾವ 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 ತಳಿ ಬೀಜ ಅದ್ರಿ?
ಅದು ಇದು ಹಾಕಿವಿ ಸರ್, ರಾಶಿ 668.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈ ಸಾರಿ ಅದು ರಾಶಿ ಒಂದು ಸ್ವಲ್ಪ ನನಗೆ ಪಾಸ್ ಆಗಿಲ್ಲ ರೀ ಅದು.
ಹ್ಞೂ ರೀ.
ಯಾಕಂತಂದ್ರೆ ಅದು ರಾಜಗೋಳ ಅಂತೇಳಿ ಬಂದು ಅದು ಪಾಡ್ ಬಂದ್ರಿ ಇದು. ಯಾಕಂದ್ರೆ ರಾಶಿದಾಗ ಸ್ವಲ್ಪ ಕೀಡಿ ಜಾಸ್ತಿ ಆಗ್ಯದ, ಕೊಂಡಿ ಜಾಸ್ತಿ ಉಳ್ದ.
ಹ್ಮ್.
ಆದ್ರೆ ಈ ಸಾರಿ ಮಳೆಗಾಲ ಜಾಸ್ತಿ ಅಲ್ರಿ, ಮಳೆ ಜಾಸ್ತಿ ಸರ್, ತಂಪು ಹೆಚ್ಚಾಗಿ ಏನದ ಕೊಂಡಿ ಹೋದ್ರಿ.
ಮಳಿ ಜಾಸ್ತಿ ಅದಲ್ರಿ. ಹ್ಮ್ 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 ಸರ್, ಇಷ್ಟೆಲ್ಲ ಬೆಳೆಗಳು ಮಾಡ್ಕೊಂಡ್ರಿ, ಕೂಲಿ ಸಮಸ್ಯೆ ಬರ್ತದ, ಯಾವ ತರ ನಿರ್ವಹಣೆ ಮಾಡ್ತೀರಿ ನೀವು?
ಹ್ಞೂ. ಕೂಲಿ ಸಮಸ್ಯೆ ಆದ್ರಿ ಸರ್, ಯಾವಾಗ ನಿಂತು ಕೂಲಿ ಸಮಸ್ಯೆ ಇದ್ದಿದ್ದೆ. ಈ ರೈತರಿಗೆ ಅಂದ್ರೆ ಕೂಲಿ ಸಮಸ್ಯೆನೇ ಸಮಸ್ಯೆ, ದೊಡ್ಡ ಸಮಸ್ಯೆ.
ಹ್ಮ್.
ನಾಲ್ಕೈದು ಮಂದಿ ಸರ್, ನಾಲ್ಕೈದು ಮಂದಿ ಇದ್ದೇನು ಕಿಸಿ ಅಂದ್ರೆ ಏನದ ಒಂದಿಷ್ಟು ಅವರು ಒಂದಿಷ್ಟು ಒಂದ್ ಎರಡು ಕೂಲಿ ತೊಗೊಂಡು ಕಿಸಿ ಅಂದ್ರೆ ಏನದ ಅಡ್ಜಸ್ಟ್ ಆಗಿ ಮಾಡ್ತಾರೆ.
ಸವಡಿ ಕಲ್ಕೊಂಡು. ಹ್ಮ್. ಒಟ್ನಲ್ಲಿ ಮಿಶ್ರ ಬೇಸಾಯ ಮಾಡೋದ್ರಿಂದ ಆದಾಯ ಆದ್ರಿ.
ಹ್ಞೂ, ಅದೇ.
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು.